ನಮಸ್ಕಾರ, ನನ್ನ ಹೆಸರು ಮಹೇಶ್ ಎನ್, GTRE Employees Union General Secretary, Bengaluru. ನಮ್ಮ ಆತ್ಮೀಯರು ಮಾಂತೇಶ್ ಹಾಗೂ ರಘುವೀರ್ ಅವರ ಜೊತೆಗೂಡಿ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡುತ್ತಾ ಬಂದಿದ್ದಾರೆ. ಅದು ರಾಗಪಯಣ ಸೀಸನ್ 1. ಇದರಲ್ಲಿ ಒಳ್ಳೆಯ ಪ್ರತಿಭೆಗಳು ಹಾಗೂ ಕಲಾವಿದರು ಇರುವುದರಿಂದಲೇ ಈ ಕಾರ್ಯಕ್ರಮಗಳು ಬಹಳ ಚೆನ್ನಾಗಿ ಮೂಡಿ ಬರ್ತಿದೆ. ಎಲೆ ಮರೆಕಾಯಿಗಳಿಗೂ ಅವಕಾಶಗಳನ್ನು ಕಲ್ಪಿಸುವ ಪ್ರಯತ್ನ ಈಗ ನಮ್ಮ ರಾಗಪಯಣ ವೇದಿಕೆಯು ದಿಂದ ಆಗುತ್ತಿರುವುದು ಬಹಳ ಸಂತೋಷದ ವಿಷಯ. ಕರ್ನಾಟಕದಾದ್ಯಂತ ಕಾಂಪಿಟೇಷನ್ಸ್ ನಡೆದಿದ್ದು, 200ಕ್ಕೂ ಜಾಸ್ತಿ ಪಾರ್ಟಿಸಿಪೇಷನ್ ಮಾಡ್ತಾ ಬಂದಿದ್ದಾರೆ. ದಿನಾಂಕ 27 ಸೆಪ್ಟೆಂಬರ್ 2024, ಶುಕ್ರವಾರ ಸಂಜೆ 5 ಗಂಟೆಗೆ. ಸ್ಥಳ ಅಕ್ಷರ ಆಡಿಟೋರಿಯಂ, ಬಸವೇಶ್ವರ ನಗರ, ಕಮಲಾನಗರ ಮಾರ್ಕೆಟ್ ಹತ್ತಿರ, ಬೆಂಗಳೂರು 79. ಗ್ರ್ಯಾಂಡ್ ಫಿನಾಲೆ ಮಾಡ್ತಾ ಇದ್ದಾರೆ. ಇದಕ್ಕೆ ನಾನು ರಾಗಪಯಣ ಸೀಸನ್ 1 ಕಾರ್ಯಕ್ರಮವನ್ನು ಅದ್ಭುತವಾಗಿ ಯಶಸ್ಸು ಕಾಣಲೆಂದು ಆಶಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Best of luck.